ಶನಿವಾರ ರಾತ್ರಿ mangalore ನಗರದ ನಂತೂರಿನಲ್ಲಿ ನಡೆದ ಘಟನೆಯೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡುತ್ತಿದೆ. ಬಸ್ಸಿನ ಚಾಲಕ ಶಶಿಧರ ಪಡುಮಲೆ ಇವರ ಸಮಯ ಪ್ರಜ್ಞೆ ಮತ್ತು ಎಚ್ಚರಿಕೆಯಿಂದ ಅನಾಹುತ ತಪ್ಪಿ ಹೋಗಿದೆ. ಈ ವಿದ್ಯಮಾನವನ್ನ ಮನಗಂಡ mangalore ಬೋಳಾರದ ಶರ್ವಾ ಎಂಬ ಯುವಕರ ತಂಡವು ಶಶಿಧರ್ ರೈ ಪಡುಮಲೆ ಅವರ ಸಮಯ ಪ್ರಜ್ಞೆಯನ್ನ ಶ್ಲಾಘಿಸಿ ವಿಶೇಷವಾಗಿ ಮಂಗಳಾದೇವಿ ಬಸ್ ನಿಲ್ದಾಣದಲ್ಲಿ ಗೌರವ ಸಮಾರಂಭವನ್ನ ಆಯೋಜಿಸಿದ್ದಾರೆ. ಶಶಿಧರ್ ರೈ ಅವರಿಗೆ ಶಾಲು ಹೊದಿಸಿ ಹೂಗುಚ್ಛ ನೀಡಿ ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಜುನ್ ಬೋಳಾರ್ ಅವರು, ಶಶಿಧರ್ ರೈ ಅವರ ಸಮಯ ಪ್ರಜ್ಞೆ ಮಾದರಿಯಾಗಬಲ್ಲದು, ಇಂತಹ ಸ್ಮಾರ್ಟ್ ಚಾಲಕರು ನಿಸ್ಸಂದೇಹವಾಗಿ ಸಮಾಜಕ್ಕೆ ಅವಶ್ಯ ಎಂದು ಹೇಳಿದ್ದಾರೆ.
ಪಾಸ್ ಆಯೆರ್ ಉಲಯಿಗೆ ಬತ್ತೆರ್ ಬ್ರೇಕ್ ಹಾಕುದು ಆರ್ ಬೂರಿಯೆರ್ ಬ್ರೇಕ್ ಬ್ರೇಕ್ ಹಾಕುದು ಉಂತಾಯೆರ್.
ಹಾಂ ಹಾಂ ಇಂಜ ಇರ್ ಅಂದಾಜನ ಅಡೆಗೆ ಅವ ಪೂರ್ ಪೂರ ಎಂಚ ಗೊತ್ತುಂಡು.
ಬೂರುನ ಅಂಚನೆ ಸ್ಥಿತಿಟ್ ಇತ್ತೆರ್ ಯಾನ್ ತೂನಗ ಉಂತದ ಆತ್ರ ಮಸ್ತ್ ಸ್ಪೀಡ್ ಇತ್ತೆ ಆಂಡಲ ಕಂಟ್ರೋಲ್ ಆದ್ ಉಂತುಂಡು ಗಾಡಿ.
ಹಾಂ ಹಾಂ ಒಲ್ಪ. ಹಾಂ ಹಾಂ ಓ ಲೈನ್ ಘಟನೆ ಒಲ್ಪ
ಯಾನ್ ಅತ್ತ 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 ಸುರತ್ಕಲ್ ಡ್ದ್ ಮಂಗಳದೇವಿ ಬರ್ಪಿನಿ ನಂತೂರುಡು.
ಅದು ಓ ಲೈನ್ ಓಲಂದು ಕೋಡೆ ಅಂತೂರ ಓ ಓದಾರ ಅಂಚ ಬೂರ್ನ ಕಾರಣ ಪೂರ ಕಾರಣ.
ಹಾಂ, ರೋಡ್ದ ರೋಡ್ದ ಫಾಲ್ಟ್.
ಹಾಂ ರೋಡ್ ಹಾಂ.
ಹಾಂ, ಗುಂಡಿಡ್.
ಕೋಡೆ ಆಯಿನ ಇನ್ಸಿಡೆಂಟ್ದ ಬಗ್ಗೆ ನಮ್ಮ ಚಾಲಕರಾಯನ ಮೇರೆ ಸಮಯ ಪ್ರಜ್ಞೆಡ್ ಒಂಜಿ ಜೀವ ಒರಿಪಾದೆರ್. ಮಾತೆರ್ಲ ಪನ್ಪೆರ್ ಬಸ್ದಾಗಲು ರ್ಯಾಶ್ ಪೋಪೆರ್, ಅಡಿಗೆ ಪಾಡುವೆರ್. ಐಕ್ ಒಂಜಿ ಎಡ್ಡೆ ಉದಾಹರಣೆ ಮೇರೆ ಇತ್ತೆ ಕೊರ್ತೆರ್. ಐತ ಲೆಕ್ಕಡ್ ನಮ್ಮ ಟೀಮ್ ಶರ್ವ ರಿಜಿಸ್ಟರ್ಡ್ ಬೋಳಾರ ಐತ ಲೆಕ್ಕಡ್ ಇನಿ ಡ್ರೈವರ್ಗ್ಲ ಬಸ್ದ ದನಿಗ್ಲ ಒಂಜಿ ಎಲ್ಯ ಮಟ್ಟದ ಸನ್ಮಾನ.